ಜಿಲ್ಲೆಯಲ್ಲಿ ತಲ್ಲಣಗೊಳಿಸಿದ್ದ ಅಂಕೋಲಾ ಗೋಕರ್ಣ ಭಾಗದಲ್ಲಿ ನಡೆದ ಕಳ್ಳತನದ ಪ್ರಕರಣ ಭೇದಿಸಿದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಗುರುವಾರ ಗೋಕರ್ಣದಲ್ಲಿ ಪ್ರಶಂಸನಾ ಪತ್ರ ಮತ್ತು ಬಹುಮಾನ ನೀಡಿ ಅಭಿನಂದಿಸಿದರು. ಮತ್ತೊಂದೆಡೆ ಸಿದ್ದಾಪುರದಲ್ಲಿ ಓಸಿ ಮಟ್ಕಾ ಬುಕ್ಕಿಗಳನ್ನ ಕರೆದು ಅಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್ ಗಡಿಪಾರು ಮಾಡುವ ಎಚ್ಚರಿಕೆ ನೀಡಿದರು.
ಲಾಕ್ಡೌನ್ ಸಮಯದಲ್ಲಿ ನಡೆದ ಕಳ್ಳತನ ಪ್ರಕರಣವನ್ನ ಕೋವಿಡ್ ಕರ್ತವ್ಯದ ಜೊತೆ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವರ್ಗ ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಿದ್ದು, ಇದರಲ್ಲಿ ಭಾಗವಹಿಸಿದ್ದ ಡಿವೈಎಸ್ಪಿ ಮತ್ತು ಅಂಕೋಲಾ, ಕುಮಟಾ ಮತ್ತು ಇಲ್ಲಿನ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವರ್ಗಕ್ಕೆ ಶುಭ ಕೋರುತ್ತೇನೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಈ ಒಳ್ಳೆಯ ಕೆಲಸಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ ಎಂದರು. ಈ ವೇಳೆ Kumta CPI Shivaprakash Naik, PSI Naveen Naik, Ankola SPI Praveen Kumar, Kumta PS Anandamurthy ಸೇರಿ ಒಟ್ಟು 35 ಪೊಲೀಸ್ ಸಿಬ್ಬಂದಿಗಳಿಗೆ ಬಹುಮಾನ ನೀಡಲಾಯಿತು.
ಗೋಕರ್ಣ, ಅಂಕೋಲಾ ಮತ್ತು ಕಾರವಾರ ರೂರಲ್ ಪೊಲೀಸ್ ಸ್ಟೇಷನ್ಗಳಲ್ಲಿರುವ ಮನೆ ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿತರನ್ನು ಅರೆಸ್ಟ್ ಮಾಡಿದ ನಮ್ಮ ತಂಡ ಏನಿದೆ, ಅವರನ್ನು ನಾನು ಪರ್ಸನಲ್ ಆಗಿ ಕಂಗ್ರ್ಯಾಚುಲೇಟ್ ಮಾಡಲಿಕ್ಕೆ ಬಂದಿದ್ದೀನಿ ಮತ್ತು ಅವರಿಗೆ ನನ್ನ ಕಡೆಯಿಂದ ಪರ್ಸನಲ್ ಆಗಿ ರಿವಾರ್ಡ್ ಕೊಡ್ತಾ ಇದ್ದೀನಿ. ಮತ್ತು ಇದೇ ವಿಷಯ, ಇವರು ಈ ಒಳ್ಳೆಯ ಕೆಲಸ ಬಗ್ಗೆ ನಾನು ಆಲ್ರೆಡಿ DG ಸಾಹೇಬರು ಕೂಡ ತಿಳಿಸಿದ್ದೀನಿ. ಅವರ ಕಡೆಯಿಂದ ಕೂಡ ತುಂಬ ಕಂಗ್ರ್ಯಾಚುಲೇಷನ್ಸ್ ಶುಭಾಶಯಗಳು ಹೇಳಿದರು. ಯಾಕೆ ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ಯಾಕೆ ಇಷ್ಟು ಇಂಪಾರ್ಟೆಂಟ್ ಕೇಸು ಇದು ಅಂದರೆ, ಲಾಕ್ಡೌನ್ ಟೈಮಲ್ಲಿ ಹೌದು, ಒಂದು ವರ್ಷದಿಂದ ಈ ಥರ ಕಳ್ಳತನ ಪ್ರಕರಣಗಳಾಗ್ತಾ ಇದ್ವಿ ಅಂಕೋಲಾ ಮತ್ತು ಗೋಕರ್ಣದಲ್ಲಿ. ಬಟ್ ಆದರೆ ನಮ್ಮ ಪೊಲೀಸರು ಕೋವಿಡ್ ಡ್ಯೂಟಿ ಜೊತೆಗೆ ಇದು ಕೂಡ ಒಂದು ಸೀರಿಯಸ್ ಆಗಿ ತಗೊಂಡು ಈ ಕಳ್ಳತನವನ್ನು ಟ್ರೇಸ್ ಮಾಡಿ ಅವರು ಸಕ್ಸಸ್ಫುಲ್ ಆಗಿದ್ದರು. ಅದಕ್ಕೆ ಮತ್ತೊಮ್ಮೆ ತಂಡಗೇನಿದೆ, ನಮ್ಮ DSP ಅವರ ನೇತೃತ್ವದಲ್ಲಿ CPI Kumta ಮತ್ತು ಗೋಕರ್ಣ PSI, Kumta PSI Ankola, ಇವರೆಲ್ಲರಿಗೆ, ಇವರೆಲ್ಲ ನೇತೃತ್ವದ ನಮ್ಮ ಸಿಬ್ಬಂದಿ ಗೋಕರ್ಣ, ಕುಮಟಾ ಮತ್ತು ಅಂಕೋಲಾ ಎಲ್ಲ ಸಿಬ್ಬಂದಿಗಳಿಗೆ ಕೂಡ ಮತ್ತೊಮ್ಮೆ ಶುಭಾಶಯಗಳು.
ಸಿದ್ದಾಪುರದಲ್ಲಿ ಇನ್ನು ಮುಂದೆ ಓಸಿ ಮಟ್ಕಾ ಕಾರ್ಯದಲ್ಲಿ ತೊಡಗಿಸಿಕೊಂಡರೆ ಗಡೀಪಾರು ಮಾಡಲು ಶಿಫಾರಸು ಮಾಡುವ ಸೂಚನೆಯನ್ನ ಸಿದ್ದಾಪುರದ ಪಿಐ ಕುಮಾರ್ ಕೆ ನೀಡಿದ್ದಾರೆ. ಗುರುವಾರ ಸಿದ್ದಾಪುರದ ಪೊಲೀಸ್ ಠಾಣೆಯಲ್ಲಿ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಓಸಿ ಮಟ್ಕಾ ಪ್ರಕರಣಗಳಲ್ಲಿ ಭಾಗಿಯಾದವರನ್ನ ಠಾಣೆಗೆ ಕರೆಸಿ ಎಚ್ಚರಿಸಿದ್ದಾರೆ. ತಮ್ಮ ಮೇಲಿನ ಪ್ರಕರಣಗಳನ್ನ ಆದಷ್ಟು ಬೇಗ ಮುಕ್ತಾಯಗೊಳಿಸಿಕೊಳ್ಳಬೇಕು ಹಾಗೂ ಇನ್ನು ಮುಂದೆ ಓಸಿ ಮಟ್ಕಾದಂತಹ ಕಾನೂನುಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದು ಕಂಡುಬಂದಲ್ಲಿ ತಮ್ಮ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಗಡೀಪಾರಿಗೆ ಶಿಫಾರಸು ಮಾಡುವ ಬಗ್ಗೆ ಸೂಕ್ತ ಎಚ್ಚರಿಕೆ ನೀಡಿದರು.